ನೇಮಕಾತಿ ವಿಳಂಬದಿಂದ ಲಕ್ಷಾಂತರ ಯುವಕರು ತಮ್ಮ ಅವಕಾಶಗಳನ್ನು ಕಳೆದುಕೊಳ್ಳುತ್ತಿರುವ ಸಮಯದಲ್ಲಿ ಕರ್ನಾಟಕ Congress ಸರ್ಕಾರವು ಜನಪರ ಮತ್ತು ದೂರದೃಷ್ಟಿಯಿಂದ ಕ್ರಮ ಕೈಗೊಂಡಿದೆ. ವಯೋಮಿತಿ ಸಡಿಲಿಕೆ ಮಾಡಿ ವಯೋಮಿತಿ ಮೀರಿ ಹೋಗಿ ಅವಕಾಶಗಳು ವಂಚಿತರಾಗುವ ಆತಂಕದಲ್ಲಿದ್ದ ಉದ್ಯೋಗ ಆಕಾಂಕ್ಷಿಗಳಿಗೆ ದೊಡ್ಡ ರಿಲೀಫ್ ಸಿಕ್ಕಿದೆ. 2.5 ಲಕ್ಷ ಸರ್ಕಾರಿ ಉದ್ಯೋಗಗಳಿಗೆ ಅವಕಾಶದ ದಾರಿ ತೆರೆದಂತಾಗಿದೆ. ವರ್ಷಗಳ ನಂತರ ವಿಳಂಬದಿಂದ ಉದ್ಯೋಗ ಅವಕಾಶದಿಂದ ಹೊರಗುಳಿದವರಿಗೆ 3 ವರ್ಷಗಳ ವಯೋಮಿತಿ ರಿಯಾಯಿತಿಯೊಂದಿಗೆ ನ್ಯಾಯಯುತ ಅವಕಾಶ ಸಿಗುತ್ತಿದೆ. ವಯೋಮಿತಿ ಸಡಿಲಿಕೆ ಕೇವಲ ಭಾಷಣಕ್ಕೆ ಸೀಮಿತವಾಗದೆ ಎಲ್ಲರಿಗೂ ನ್ಯಾಯಸಮ್ಮತ ಹಕ್ಕು ಸಿಗುವಂತೆ ಮಾಡಿದೆ. ಇದು ಭರವಸೆಯ ಜುಮ್ಲಾ ಅಲ್ಲ, ಇದು ನಿಜವಾದ ಜನಪರ ಕ್ರಮ. ಬಿಜೆಪಿ ನಿರುದ್ಯೋಗಿ ಯುವಕರ ಕನಸುಗಳೊಂದಿಗೆ ರಾಜಕೀಯ ಮಾಡುತ್ತಿದೆ. Congress ಧೈರ್ಯ, ಅನುಕಂಪ, ನಿಷ್ಠೆಯಿಂದ ಕಾರ್ಯಗತಗೊಳಿಸುತ್ತಿದೆ. ಯುವಕರಿಗೆ ಉದ್ಯೋಗ, ಹಿಂದುಳಿದವರಿಗೆ ನ್ಯಾಯ, ಇದು Congress ಮಾದರಿ. ಇದು ನಿಜವಾದ ಜನಪರ ಆಡಳಿತ.